ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಬಾರದೆಂದು ಒತ್ತಾಯಿಸಿ ಬೆಳಗಾವಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಬೆಳಗಾವಿ ಅಂಬೇಡ್ಕರ್ ಗಾರ್ಡನ್ನಿಂದ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಪರಿಶಿಷ್ಟ ಜಾತಿಗೆ, ಇತರೆ ಸಮುದಾಯಗಳಿಗೆ ಅನ್ಯಾಯವಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶ ಕೇವಲ ನೆಪ ಮಾತ್ರ. ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಮೀಸಲಾತಿ ನೀಡಬಾರದೆಂದು ರಾಜ್ಯ ಭೋವಿ ಒಕ್ಕೂಟದ ಅಧ್ಯಕ್ಷ ವೈ ಕೊಟ್ರೇಶ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಒಳ ಮೀಸಲು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಒಳ ಮೀಸಲು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಒಳ ಮೀಸಲು ಜಾರಿ ಮಾಡಬಾರದು, ಜಾರಿ.
ಬರಲಿ. ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಇವರಪ್ಪಂದಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಮೀಸಲಾತಿಯನ್ನು ತೆಗೆಯಲೇಬೇಕು, ತೆಗೆಯಲೇಬೇಕು. ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬಾರದು, ಮಾಡಲೇಬಾರದು.
ಒಳ ಮೀಸಲು ಜಾರಿ ಮಾಡಕೂಡದು, ಮಾಡಕೂಡದು. ಒಳ ಮೀಸಲಾತಿ ಜಾರಿ ಮಾಡಕೂಡದು, ಮಾಡಕೂಡದು. ದಲಿತ ಮೀಸಲು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಒಳ ಮೀಸಲು ಜಾರಿ ಮಾಡಬಾರದು, ಜಾರಿ ಮಾಡಬಾರದು. ನಾಗಮೋಹನ್ ಕಮಿಟಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ನಾಗಮೋಹನ್ ದಾಸ್ ಕಮಿಟಿ ರದ್ದುಗೊಳಿಸಿ, ರದ್ದುಗೊಳಿಸಿ. ಅವೈಜ್ಞಾನಿಕ ಕಾನೂನು ಬಾಹಿರ ನಾಗಮೋಹನ್ ದಾಸ್ ಕಮಿಟಿ ರದ್ದುಗೊಳಿಸಿ, ರದ್ದುಗೊಳಿಸಿ. ಬೇಕೇ ಬೇಕು. ಒಳ ಮೀಸಲು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಒಳ ಮೀಸಲು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಒಳ ಮೀಸಲು ಜಾರಿ ಮಾಡಬಾರದು, ಜಾರಿ.
ಬರಲಿ. ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಇವರಪ್ಪಂದಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಲಾಠಿಯನ್ನು ತೆಗೆಯಲಿ.
ಎಸ್ ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಬಾರದೆಂದು ಒತ್ತಾಯಿಸಿ ಬೆಳಗಾವಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಬೆಳಗಾವಿಯ ಅಂಬೇಡ್ಕರ್ ಗಾರ್ಡನ್ನಿಂದ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ಗಳನ್ನ ನೀಡ್ತಾರೆ ವರದಿಗಾರ ನಾಗನಗೌಡ. ಎಸ್, ನಾಗನಗೌಡ ಅವರೇ, ನೋಡ್ತಾ ಇದ್ವಿ ಏನು ಈಗ ಬೆಳಗಾವಿಯಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಏನು ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಬಾರ್ದಂತ ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಮಿತ್, ಏನು ಈಗ ಭೂಮಿ ಸಮಾಜದಿಂದ ಒಂದು ಒಳ ಮೀಸಲಾತಿಯನ್ನ ಕೊಡಬಾರ್ದು ಅಂತ ಹೇಳಿ ಏನು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಾಗಮೋಹನ್ ದಾಸ್ ಅವರ ವರದಿಯನ್ನ ಜಾರಿಗೊಳಿಸಬಾರ್ದು ಅಂತ ಹೇಳಿ ಈಗ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು. ಬೆಳಗಾವಿಯ ಸುವರ್ಣಸೌಧದ ಮುಂದೆ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ. ಸಿದ್ದರಾಮಯ್ಯನವರು ಏನಾದ್ರೂ ಇದನ್ನ ಒಳ ಮೀಸಲಾತಿಯನ್ನ ಜಾರಿಗೆ ತಂದ್ರೆ ನಾವು ಉಗ್ರ ಹೋರಾಟವನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ಈಗ ಭೂಮಿ ಸಮಾಜದ ಕೆಲ ಕಾರ್ಯಕರ್ತರು ಈಗ ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ಅಮಿತ್,
ಓಕೆ, ಅಂದ್ರೆ ಯಾವ ಕಾರಣಕ್ಕಾಗಿ ಈ ವರದಿ ಜಾರಿಗೆ ಬರಬಾರ್ದು ಅಂತ ಹೇಳ್ತಾ ಇದ್ದಾರೆ? ಹಾಗೆ ಒಂದು ಏನು ಪ್ರತಿಭಟನೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ನಾಗನಗೌಡ?
ಏನು ವಾಯ್ ಕೊಟ್ರೇಶ್ ಅನ್ನುವಂತ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೀತಾ ಇತ್ತು. ಎಲ್ಲಿ ನಮಗೆ ಮೀಸಲಾತಿ, ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ರೆ ನಮ್ಮ ಕೆಲವೊಂದಷ್ಟು ಸಮಾಜದವರಿಗೆ ಅನ್ಯಾಯ ಆಗುತ್ತ ಅಂತೇಳಿ ಅವರು ವಾದವಾಗಿದ್ದು, ಅದನ್ನು ಒಳ ಮೀಸಲಾತಿ ಕೆಲವೊಂದಷ್ಟು ಸಮಾಜಕ್ಕೆ ಮತ್ತು ಇನ್ನು ಉಳಿದಂತ ಸಮಾಜಕ್ಕೆ ಅನ್ಯಾಯ ಆಗುತ್ತೆ, ಯಾರಿಗೂ ಒಂದು ಅಷ್ಟನ್ನ ಒಳ್ಳೇದು ಮಾಡೋಕ್ಕಾಗಿ ಇನ್ನು ಉಳಿದಂತ ಸಮಾಜಕ್ಕೆ ನೀವು ಅನ್ಯಾಯ ಮಾಡ್ತೀರಿ ಅನ್ನೋವಂತ ಕಾರಣವನ್ನು ಇಟ್ಟುಕೊಂಡು ಈಗ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಅಮಿತ್.
ಎಸ್, ಧನ್ಯವಾದಗಳು ನಾಗನಗೌಡ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಬಾರದೆಂದು ಒತ್ತಾಯಿಸಿ ಬೆಳಗಾವಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಬೆಳಗಾವಿಯ ಅಂಬೇಡ್ಕರ್ ಗಾರ್ಡನ್ನಿಂದ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಪರಿಶಿಷ್ಟ ಜಾತಿಗೆ ಇತರೆ ಸಮುದಾಯಗಳಿಗೆ ಅನ್ಯಾಯವಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶ ಕೇವಲ ನೆಪ ಮಾತ್ರ. ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಮೀಸಲಾತಿ ನೀಡಬಾರದೆಂದು ರಾಜ್ಯ ಭೋವಿ ಒಕ್ಕೂಟದ ಅಧ್ಯಕ್ಷ ವೈ ಕೊಟ್ರೇಶ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಇವರಪ್ಪಂದಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಒಳ.
की।
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಮೀಸಲಾತಿಯನ್ನು ತೆಗೆಯಲೇಬೇಕು, ತೆಗೆಯಲೇಬೇಕು.
ಮಾಡಬಾರ್ದು.
ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬಾರದು, ಮಾಡಲೇಬಾರದು.
ಒಳ ಮೀಸಲಾತಿ ಜಾರಿ ಮಾಡಕೂಡದು, ಮಾಡಕೂಡದು. ಒಳ ಮೀಸಲಾತಿ ಜಾರಿ ಮಾಡಕೂಡದು, ಮಾಡಕೂಡದು. ದಲಿತ ಮೀಸಲು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಒಳ ಮೀಸಲು ಜಾರಿ ಮಾಡಬಾರದು, ಜಾರಿ ಮಾಡಬಾರದು. ನಾಗಮೋಹನ್ ಕಮಿಟಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ನಾಗಮೋಹನ್ ಕಮಿಟಿ ರದ್ದುಗೊಳಿಸಿ, ರದ್ದುಗೊಳಿಸಿ. ಅಂಬೇಡ್ಕರ್ಗೆ ಕಾನೂನು ಬಾಹಿರ ನಾಗಮೋಹನ್ ದಾಸ್ ಕಮಿಟಿ ರದ್ದುಗೊಳಿಸಿ, ರದ್ದುಗೊಳಿಸಿ. ಬೇಕೇ ಬೇಕು. ಒಳ ಮೀಸಲು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಒಳ ಮೀಸಲು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಒಳ ಮೀಸಲು ಜಾರಿ ಮಾಡಬಾರದು, ಜಾರಿ.
ಬರಲೇ ಬರಲಿ. ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಇವರಪ್ಪಂದಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಮೀಸಲಾತಿಯನ್ನು ತೆಗೆಯಲೇಬೇಕು, ತೆಗೆಯಲೇಬೇಕು.
ಎಸ್, ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಬಾರದೆಂದು ಒತ್ತಾಯಿಸಿ ಬೆಳಗಾವಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಬೆಳಗಾವಿಯ ಅಂಬೇಡ್ಕರ್ ಗಾರ್ಡನ್ನಿಂದ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, ನೂರಾರು ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನದಾಗಿ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಏನು ರಾಜ್ಯ ಭೋವಿ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಕೊಟ್ರೇಶ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಸರ್, ಏನು ನೋಡ್ತಾ ಇದ್ವಿ, ಈಗ ನಾಗಮೋಹನ್ ದಾಸ್ ವರದಿಯ ಜಾರಿ ಮಾಡಬಾರದು ಅಂತ ಒತ್ತಾಯಿಸಿ ಏನು ಬೆಳಗಾವಿಯಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಹಲೋ.
ಸರ್, ನನ್ನ ವಾಯ್ಸ್ ಕೇಳಿಸ್ತಾ ಇದ್ಯಾ?
ಹಾ, ಕೇಳ್ತಾ, ಹೇಳಿ ಸರ್, ಹೇಳಿ ಸರ್. ನಮಸ್ಕಾರ ಸರ್, ನಮಸ್ಕಾರ, ನಮಸ್ಕಾರ.
ಎಸ್, ನಮಸ್ಕಾರ ಸರ್. ಈಗ ನೋಡ್ತಾ ಇದ್ವಿ, ಏನು ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಬಾರದು ಅಂತ ಏನು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಸರ್, ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮ ಜನಾಂಗ ಬಂದಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ ಏನು ಜೇನುಗೂಡಿಗೆ ಕಲ್ಲೆಸೆಯುವಂತ ಒಂದು ನೀತಿಯನ್ನು ಇವತ್ತು ಕೈ ಹಾಕಿದ್ದಾರೆ. ಇದು ಯಾವುದೇ ಕಾರಣಕ್ಕೆ ನಾವು ಒಪ್ಪೋದಿಲ್ಲ. ಸುಮಾರು 50,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇವತ್ತು ಏನು ಸುವರ್ಣ ಸೌಧ ಮುಂದುಗಡೆ ನಾವು ಪ್ರತಿಭಟನಾ ಒಂದು ಧರಣಿಯನ್ನ ಮತ್ತು ಸಭೆಯನ್ನ ಮಾಡ್ತಾ ಇದೀವಿ. ಇವತ್ತು ರಾಜ್ಯ ಸರ್ಕಾರ ಅವೈಜ್ಞಾನಿಕ ಏನು ಕಾನೂನು ಬಾಹಿರವಾದಂತ ಏನು ಕಾನೂನು ಮಾನ್ಯತೆ ಇಲ್ಲದಿರುವಂತ ನಾಗಮೋಹನ್ ಸಮಿತಿಯನ್ನು ರಚನೆ ಮಾಡಿ 2 ತಿಂಗಳ ಒಳಗೆ ವರದಿ ಕೊಡ್ಬೇಕಂತ ಕೇಳಿದರೆ ಇದು ಬಹಳ ಇದು ಏನಾಗುತ್ತಂದ್ರೆ ಬಹಳ ನೋವು ಅನಿಸುತ್ತೆ ಈ ಸಮುದಾಯಗಳಿಗೆ. ಇವತ್ತು ದಲಿತರನ್ನ ಒಡೆದಾಡುವ ನೀತಿಯನ್ನ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಏನ್ ಮಾಡ್ತಾ ಇದಾರೆ. ಸಿದ್ದರಾಮಯ್ಯ ಅವರು ಶೋಷಿತ ಪರವಾಗಿ ಇದೀವಿ ಅಂತ ಹೇಳ್ಬಿಟ್ಟು ಬರೀ ಡೊಂಗಿತನ ಪ್ರದರ್ಶನ ಮಾಡ್ಲಿಕ್ಕೆ ಇವತ್ತು ಏನೋ ನಾಟಕ ಆಡ್ತಾ ಇದಾರೆ. ಯಾವುದೇ ಕಾರಣಕ್ಕೂ ಕೂಡ ಒಳ ಮೀಸಲಾತಿ ಮಾಡಬಾರ್ದು. ಒಂದು ವೇಳೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಮಾಡಿದ್ರೆ ಈ ಜನಾಂಗದವರಿಗೆ, ಈ ಜನಗಳಿಗೆ ಭವಿಷ್ಯದ ಆತಂಕ ಕಾಡ್ತಾ ಇದೆ. ಯಾಕಂದ್ರೆ ಇವತ್ತು 1952ರಿಂದ ಇಲ್ಲಿ ತನಕ ಇವತ್ತಿನ ಒಳ ಮೀಸ ಇದು ಏನು SC ಲಾಭವನ್ನು ಪಡ್ಕೊಂಡಿರುವಂತಹ ಜನಾಂಗಗಳ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡ್ಲಿ ಮಾನ್ಯ ಮುಖ್ಯಮಂತ್ರಿ ಅವರು. ಅದು ಬಿಟ್ಟು ರಾಜಕೀಯ ಪ್ರೇರಿತವಾದಂತ ಇವತ್ತೇನೋ ಈ ನೀತಿಯನ್ನು ತರ್ತಾ ಇದಾರೆ. ನಾವು ಯಾವುದೇ ಕಾರಣಕ್ಕೆ ಒಪ್ಪೋದಿಲ್ಲ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ನಾವು ಹಂತ ಹಂತ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೊನ್ನೆ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ಸರ್.
ಎಸ್, ಈಗ ತಾವು ಇಲ್ಲಿ ಹೋರಾಟವನ್ನ ಕೂಡ ಮಾಡ್ತಾ ಇದ್ದೀರಾ. ಇದಕ್ಕೆ ಪ್ರತಿಯಾಗಿ ನಿಮ್ಗೆ ಏನಾದ್ರು ಆನ್ಸರ್ಸ್ಗಳು ಸಿಗ್ತಾ ಇದೆಯಾ ಸರ್?
ಇಲ್ಲ ಸರ್, ನಮ್ಗೆ ಸರ್ಕಾರದ ಕಡೆಯಿಂದ ಯಾವ್ರಿಂದ ಬಂದಿಲ್ಲ. ನಾವು 5 ಗಂಟೆ ಇವತ್ತು ರಾತ್ರಿವರೆಗೆ ಕೂಡ ಮಾನ್ಯ ಮುಖ್ಯಮಂತ್ರಿ ಬರೋ ತನಕ ನಾವು ಯಾರು ಕದಲೋದಿಲ್ಲ. ಯಾಕಂದ್ರೆ ಇದು ಮರಣ ಶಾಸನ ಆಗ್ತಾ ಇದೆ ಬೋವಿ, ಬಂಜಾರ, ಕೊರ್ಮ, ಕುರ್ಚ ಸಂಘದವರಿಗೆ. ಆದ್ರಿಂದ ಯಾವುದೇ ಕಾರಣಕ್ಕೂ ನಾವು ಇದು ಒಪ್ಪೋದಿಲ್ಲ. ಮಾನ್ಯ ಮುಖ್ಯಮಂತ್ರಿ ಅವರು ಡೊಂಗಿತನ ಬಿಡಬೇಕಂತ ನಾವು ಆಗ್ರಹಿಸ್ತಾ ಇದೀವಿ ಸರ್. ಈಗ
ಎಸ್, ಇನ್ನು ಇದೇ ರೀತಿ ಸರ್ಕಾರ ಮೌನವನ್ನ ವಹಿಸ್ತಾ ಇದ್ರೆ ತಮ್ಮ ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್?
ಹೌದು ಸರ್. ಸರ್,
ಇದೇ ರೀತಿ ಸರ್ಕಾರ ಮೌನವನ್ನ ವಹಿಸ್ತಾ ಇದ್ರೆ ತಮ್ಮ ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್?
ನಾವು ಮುಂದಿನ ರೀತಿ ಹಲವಾರು ರೀತಿ ಹಂತದ ಹೋರಾಟ ನಂಬ್ಕೊಳ್ತೀವಿ ಸರ್. ಯಾಕಂದ್ರೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಮತ್ತು ಜನಾಂದೋಲನ ಕೂಡ ಕಟ್ತೀವಿ ಸರ್ ನಾವು.
Okay, yes, ಧನ್ಯವಾದಗಳು ಸರ್ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ.
Thank you sir.
ಎಸ್, ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಬಾರದೆಂದು ಒತ್ತಾಯಿಸಿ ಬೆಳಗಾವಿಯಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಬೆಳಗಾವಿಯ ಅಂಬೇಡ್ಕರ್ ಗಾರ್ಡನ್ನಿಂದ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಪರಿಶಿಷ್ಟ ಜಾತಿಗೆ ಇತರೆ ಸಮುದಾಯಗಳಿಗೆ ಅನ್ಯಾಯವಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶ ಕೇವಲ ನೆಪ ಮಾತ್ರ. ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಮೀಸಲಾತಿ ನೀಡಬಾರದು ಎಂದು ರಾಜ್ಯ ಭೋವಿ ಒಕ್ಕೂಟದ ಅಧ್ಯಕ್ಷ ವೈ ಕೊಟ್ರೇಶ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಬರಲಿ, ಏತಕ್ಕಾಗಿ ಹೋರಾಟ?
ಸಿದ್ದರಾಮಯ್ಯ ಮುಖಾಂತರ ಈ ಒಳ ಮೀಸಲಾತಿ ಜಾರಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾವು ಕಾನೂನಾತ್ಮಕವಾಗಿ ಜನ ಆಂದೋಲನ ಕೂಡ ಕಟ್ತಾ ಇದೀವಿ ನಾವು.
ಇವತ್ತು ಪ್ರತಿಭಟನೆ ಮಾಡಿ ಮಾನ್ಯ ಸಿದ್ದರಾಮಯ್ಯನವರಿಗೆ, ಸರ್ಕಾರಕ್ಕೆ ನಾವು ಮನವಿ ಕೊಡ್ತಾ ಇದೀವಿ.
ಡಿಸಿ ಆಫೀಸ್ಗೆ ಹೋಗ್ತೀರಾ?
ಇಲ್ಲ, ನಾವು ಕೊಂಡಸ್ ಭವನಲ್ಲಿ ದೊಡ್ಡ ಬೃಹತ್ ಒಂದು ಧರಣಿ, ಪ್ರತಿಭಟನೆ ಧರಣಿ ಇದೆ. ಸುಮಾರು 50,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇವತ್ತು ಸೇರ್ತಾ ಇದ್ದಾರೆ ಅಲ್ಲಿ. ಅದಕ್ಕೋಸ್ಕರ ಮಾನ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಮಾನ್ಯ ಮುಖ್ಯಮಂತ್ರಿಯವರು ನಾಗಮೋಹನ್ ದಾಸ್ ವರದಿಯನ್ನ ರದ್ದುಗೊಳಿಸಬೇಕು. ಒಳ ಮೀಸಲಾತಿ ಕೈ ಹಾಕಿದ್ರೆ, ಇದೊಂದು ಜೇನುಗೂಡಿದ್ದಂಗೆ, ಕೈ ಹಾಕಿದ್ರೆ ನಾವು ಸುಮ್ಮನೆ ಬಿಡಲ್ಲ ಅನ್ನೋದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ.
ನಿಮ್ಮ ಹೆಸರು?
ವೈ ಕೊಟ್ರೇಶ್, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಬೋವಿ ವೇದಿಕೆ ಮತ್ತು ರಾಜ್ಯ ಸಂಚಾಲಕರು, ಬೋವಿ ಬಂಜಾರ ಕೊರ್ಮ ಕೊರ್ಚ ಒಕ್ಕೂಟ. ಸಿದ್ದರಾಮಯ್ಯ ಮುಖಾಂತರ ಈ ಒಳ ಮೀಸಲು ಜಾರಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾವು ಕಾನೂನಾತ್ಮಕವಾಗಿ ಜನ ಆಂದೋಲನ ಕೂಡ ಕರ್ತಾ ಇದೀವಿ ನಾವು.
ಈಗ ಏನ್ ಮಾಡ್ತೀರಿ ಪ್ರತಿಭಟನೆ?
ಇವತ್ತು ಪ್ರತಿಭಟನೆ ಮಾಡಿ ಮಾನ್ಯ ಸಿದ್ದರಾಮಯ್ಯನವರಿಗೆ, ಸರ್ಕಾರಕ್ಕೆ ನಾವು ಮನವಿ ಕೊಡ್ತಾ ಇದೀವಿ.
ಡಿಸಿ ಆಫೀಸ್ಗೆ ಹೋಗ್ತೀರಾ?
ಇಲ್ಲ, ನಾವು ಕೊಂಡಸ್ ಭವನಲ್ಲಿ ದೊಡ್ಡ ಬೃಹತ್ ಒಂದು ಧರಣಿ, ಪ್ರತಿಭಟನೆ ಧರಣಿ ಇದೆ. ಸುಮಾರು 50,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇವತ್ತು ಸೇರ್ತಾ ಇದ್ದಾರೆ ಅಲ್ಲಿ. ಅದಕ್ಕೋಸ್ಕರ ಮಾನ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಮಾನ್ಯ ಮುಖ್ಯಮಂತ್ರಿಯವರು ನಾಗಮೋಹನ್ ದಾಸ್ ವರದಿಯನ್ನ ರದ್ದುಗೊಳಿಸಬೇಕು. ಒಳ ಮೀಸಲಾತಿ ಕೈ ಹಾಕಿದ್ರೆ, ಇದೊಂದು ಜೇನುಗೂಡಿದ್ದಂಗೆ, ಕೈ ಹಾಕಿದ್ರೆ ನಾವು ಸುಮ್ಮನೆ ಬಿಡಲ್ಲ ಅನ್ನೋದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ.
ನಿಮ್ಮ ಹೆಸರು?
ವೈ ಕೊಟ್ರೇಶ್, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಬೋವಿ ವೇದಿಕೆ ಮತ್ತು ರಾಜ್ಯ ಸಂಚಾಲಕರು, ಬೋವಿ ಬಂಜಾರ ಕೊರ್ಮ ಕೊರ್ಚ ಒಕ್ಕೂಟ.
ಮೀಸಲು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಒಳ ಮೀಸಲು ಜಾರಿ ಮಾಡಬಾರದು, ಜಾರಿ ಮಾಡಬಾರದು. ನಾಗಮೋಹನ್ ದಾಸ್ ಕಮಿಟಿಯನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ.